ಈ ಗ್ರೇ ಮಾರ್ಕೆಟ್ ಗಾಡಿಗಳಂದ್ರೆ ಏನು? ಎಲ್ಲಿಂದ ಬಂತು ಈ ಗಾಡಿಗಳು? ಗ್ರೇ ಮಾರ್ಕೆಟ್ ಅಂತ ಯಾಕೆ ಕರೆದ್ರು? ಇಪ್ಪತ್ತು ಲಕ್ಷದ ಗಾಡಿ ಮೂರೇ ಲಕ್ಷ, ಬನ್ನಿ ಸಾರ್. ಎರಡು ಸಾವಿರದ ಎಂಟರ ಮುಂಚಿನ ಮಾತಿದು. ಸೂಪರ್ ಬೈಕ್ಗಳು ನಮ್ಮ ದೇಶದಲ್ಲಿ ಸೇಲ್ ಆಗ್ತಾ ಇರಲಿಲ್ಲ. ದುಡ್ಡಿರೋ ಕೆಲವರು ಬೇರೆ ದೇಶದಿಂದ ಸೂಪರ್ ಬೈಕ್ಗಳನ್ನ ಇಂಪೋರ್ಟ್ ಮಾಡಿಕೊಂಡು ನೂರರಿಂದ ನೂರ ನಲವತ್ತು ಪರ್ಸೆಂಟ್ ಇಂಪೋರ್ಟ್ ಡ್ಯೂಟಿ ಪೇ ಮಾಡಿ ಲೀಗಲ್ ಮಾಡ್ಕೋತಿದ್ರು. ಗಾಡಿ ಬೆಲೆ ಅಲ್ಲಿಗೆ ಹತ್ತು ಲಕ್ಷ ಇದ್ರೆ ಇಪ್ಪತ್ತು ಲಕ್ಷ ಆಯಿತು. ಅದನ್ನ ಯಾವುದೇ ಕಾರಣಕ್ಕೂ ಮೂರರಿಂದ ನಾಲ್ಕು ಲಕ್ಷಕ್ಕೆ ಕೊಡಲ್ಲ. ಈ ಸಿಕ್ಸ್ ಹಂಡ್ರೆಡ್ ಗಾಡಿಗಳನ್ನ ನಮ್ಮ ದೇಶದಲ್ಲಿ ಬಳಸೋದಕ್ಕೆ ಇಂಪೋರ್ಟ್ ಡ್ಯೂಟಿ ನೂರ ನಲವತ್ತು ಪರ್ಸೆಂಟ್ ಕಟ್ಟಬೇಕಿತ್ತು. ಅದಕ್ಕೆ ನಿಮಗೆ ಆರ್ ಸಿಕ್ಸ್ ಆಗಲಿ, C B R six hundred R R, G S X six hundred ಈ ಗಾಡಿಗಳನ್ನ ಅಷ್ಟಾಗಿ ನೋಡೋದಕ್ಕೆ ಸಿಗಲ್ಲ. ಸಿಕ್ಕಿದ್ರೂ ಅದು ಲೀಗಲ್ ಆಗಿರಲ್ಲ. ಈ ತರ ಇಂಪೋರ್ಟ್ ಮಾಡ್ಕೊಳ್ಳೋ ಗಾಡಿಗಳು ಶಿಪ್ ಕಂಟೈನರ್ಗಳಲ್ಲಿ ಕಲ್ಕತ್ತಾ ಅಥವಾ ಮಹಾರಾಷ್ಟ್ರಗೆ ಬಂದು ಇಳಿತಾ ಇತ್ತು. ಗ್ರೇ ಮಾರ್ಕೆಟ್ ಅಂದ್ರೆ ಕಳ್ಳಮಾಲು ಅಂತ. ಹೊರದೇಶದಿಂದ ಗಾಡಿಗಳನ್ನ ತರಿಸ್ಕೊಂಡು ಇಲ್ಲಿ ಇಲ್ಲಿಗಲ್ ಆಗಿ ಟ್ಯಾಕ್ಸ್ಗಳನ್ನ ಪೇ ಮಾಡದೆ ಓಡಿಸೋದು. ಬೇರೆ ದೇಶದಿಂದ ಗಾಡಿ ಪಾರ್ಟ್ಸ್ಗಳನ್ನ ಒನ್ ಬೈ ಒನ್ ತರಿಸ್ಕೊಂಡು ಕಸ್ಟಮ್ಸ್ನ ಕಣ್ತಪ್ಪಿಸಿ ಗಾಡಿಗಳನ್ನ ಲೋಕಲ್ ಮೆಕ್ಯಾನಿಕ್ ಕೈಲಿ ಅಸೆಂಬಲ್ ಮಾಡಿಸಿ ಓಡಿಸ್ತಾ ಇದ್ರು. ಎಂ ಎಚ್ ಜೀರೋ ಟೂ ಇಂದ ಜೀರೋ ಸಿಕ್ಸ್ ರಿಜಿಸ್ಟ್ರೇಷನ್ ಅಲ್ಲಿ ಆಲ್ಮೋಸ್ಟ್ ಗ್ರೇ ಮಾರ್ಕೆಟ್ ಗಾಡಿಗಳೇ ಇರೋದು. ಎರಡ್ ಸಾವಿರದ ಎಂಟರಲ್ಲಿ ಕಸ್ಟಮ್ಸ್ಗೆ ಗ್ರೇ ಮಾರ್ಕೆಟ್ ಗಾಡಿಗಳ ವಿಚಾರ ಗೊತ್ತಾಗತ್ತೆ.